Ballari ಘಟನೆಯನ್ನು ಇಡೀ ದೇಶದ ಜನ ನೋಡಿದರೆ ಒಬ್ಬ ನೆತ್ತಿ ಕೂಡದ
ಎಳಸು.
ಇನ್ನು ಎಳಸು ರಾಜಕಾರಣದಲ್ಲಿ ಬಚ್ಚ ಬಳ್ಳಾರಿಯ ಶಾಸಕ ಭರತ್ ರೆಡ್ಡಿ ದುರಂಕಾರದ ಮಾತುಗಳು. ನಮ್ಮಪ್ಪ ಹುಟ್ಟ ಶ್ರೀಮಂತ, ನಾನು ಮನಸ್ಸು ಮಾಡಿದರೆ ಐದು ನಿಮಿಷದಲ್ಲಿ ಜನಾರ್ದನ ರೆಡ್ಡಿಯವರ ಮನೆ ಪುಡಿ ಪುಡಿಯಾಗುತ್ತೆ, ಬಳ್ಳಾರಿ ಚಿತ್ರಣ ಬದಲಾವಣೆ ಆಗುತ್ತೆ, ಬೆಂಕಿ ಹತ್ತಿ ಉರಿಯುತ್ತೆ ಅಂತ ಹೇಳ್ತಲ್ಲ ಅಂತ ಒಬ್ಬ ಶಾಸಕರನ್ನ ರಾಜ್ಯ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು, ಗೃಹ ಸಚಿವರು ಸೋಮೋಟ ಕೇಸಾಗಿ ಬಂಧಿಸಬೇಕಾಯ್ತು. ಜನಾರ್ದನ ರೆಡ್ಡಿಯವರ ಮನೆ ಮುಂಭಾಗದಲ್ಲಿ ಮಹರ್ಷಿ ವಾಲ್ಮೀಕಿಯವ್ರ ಬಗ್ಗೆ ನಮಗೆ ಅತ್ಯಂತ ಗೌರವ ಇದೆ. ಆದರೆ ಮಹರ್ಷಿ ವಾಲ್ಮೀಕಿಯವರ ಪುತ್ಥಳಿ ಅನಾವರಣ ನೆಪದಲ್ಲಿ ಜನಾರ್ದನ ರೆಡ್ಡಿಯನ್ನು ಹತ್ಯೆ ಮಾಡಬೇಕಂತ ಸಂಚನ್ನು ರೂಪಿಸಿದರು ಕಾಂಗ್ರೆಸ್ ಸರ್ಕಾರ. ಜನಾರ್ದನ ರೆಡ್ಡಿ ಶ್ರೀರಾಮರವರ ಕೊಡುಗೆ ಬಳ್ಳಾರಿ ಜಿಲ್ಲೆಗೆ ಭಾಳ ಇದೆ ಅಭಿವೃದ್ಧಿ ವಿಚಾರದಲ್ಲಿ. ಒಬ್ಬ ಸತೀಶ್ ರೆಡ್ಡಿ ಅವನ ಆಪ್ತ, ಯಾವ ನಾರಾ ಭರತ್ ರೆಡ್ಡಿಯವರ ಆಪ್ತ ಜನಾರ್ದನ ರೆಡ್ಡಿ ಮನೆ ಮುಂದೆ ಹೋಗಿ ಗಾಂಜಾ ಡ್ರಗ್ಸ್ ಸೇವನೆ ಮಾಡಿದಂಥ ಯುವಕರ ಗುಂಪನ್ನು ಕಟ್ಕೊಂಡು ಹೋಗಿ ಆ ಏನು ಆ ಮದ್ಯದ ಬಾಟಲ್ ಹಿಡಿದು ಜನಾರ್ದನ ರೆಡ್ಡಿ ಮನೆ ಮುಂದೆ ಹಟ್ಟಾಸೆಯಿಂದ ಕುರ್ಚಿ ಹಾಕ್ಕೊಂಡು ಅವನ ಅಂಗರಕ್ಷಕರಿಂದ ಜನಾರ್ದನ ರೆಡ್ಡಿ ನೇರವಾಗಿ ಟಾರ್ಗೆಟ್ ಮಾಡಿ ಹತ್ಯೆ ಮಾಡಬೇಕಂತ ಇತ್ತು. ಮಿಸ್ಫೈರ್ ಆಗಿ ರಾಜಶೇಖರ್ ಯುವಕ ಬಲಿಯಾದಲ್ಲ, ಇದು ಕಾರಣ ಯಾರು? ನಾರಾ ಭರತ್ ರೆಡ್ಡಿ. ಇದೆಲ್ಲ ಕಾಂಗ್ರೆಸ್ ಸರ್ಕಾರದ ಪ್ರಚೋದನೆ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗಿಂದ ನಿರಂತರವಾಗಿ ಗುಂಡಾಗಿರಿ ನಡೀತಾ ಇದೆ. ಒಬ್ಬ ಶಾಸಕರಿಗೆ ರಕ್ಷಣೆ ಇಲ್ಲಾಂದರೆ ಮುಗ್ಧ ಅಮಾಯಕರನ್ನ ಈ ಸರ್ಕಾರ ರಕ್ಷಣೆ ಮಾಡುತ್ತಾ? ಒಂದು ಜನಾರ್ದನ ರೆಡ್ಡಿಯವರ ಹತ್ಯೆ ಪ್ರಕರಣವನ್ನು ಭಾರತೀಯ ರಾಜ್ಯ ಭಾರತೀಯ ಜನತಾ ಪಾರ್ಟಿ ಗಂಭೀರವಾಗಿ ಪರಿಗಣಿಸಿದೆ. ಶ್ರೀರಾಮುಲು ಬರ್ದಾ ಇದ್ದರೆ ಸ್ಥಳಕ್ಕೆ ಶ್ರೀರಾಮುಲು ಬರ್ದಾ ಇದ್ದರೆ ಜನಾರ್ದನ ರೆಡ್ಡಿ ಫಿನಿಶ್ ಮಾಡ್ತಾಯಿದ್ರು. ಅದೃಷ್ಟವಶಾತ್ ಜನಾರ್ದನ ರೆಡ್ಡಿ ಇದ್ರು. ನೋಡಿ, ಎಂಟು ಸುತ್ತು ಗುಂಡಾರಿಸಿದ್ದಾರೆ, ಎಂಟು ಸುತ್ತು ಗುಂಡು. ಆ ಗುಂಡು ಜನಾರ್ದನ ರೆಡ್ಡಿ ಮನೆ ಅಂಗಳದಲ್ಲಿ ಸಿಕ್ಕಿದೆ. ಜನಾರ್ದನ ರೆಡ್ಡಿ ಗುಂಡುಗಳನ್ನು ಪ್ರದರ್ಶನ ಮಾಡಿದ್ದಾರೆ, ವಿಡಿಯೋ ಸಮೇತ ಗುಂಡುಗಳು, ಎಂಟು ಸುತ್ತು ಗುಂಡಾರಿಸಿದ್ದಾರೆ. ಇದು ಕಾರಣ ಯಾರು? ಕಾಂಗ್ರೆಸ್ ರಾಜ್ಯ ಸರ್ಕಾರ ವೈಫಲ್ಯ ತಾನೇ. ಒಂದು ಕಡೆ ಜನಾರ್ದನ ರೆಡ್ಡಿ ಹತ್ಯೆ ಮಾಡ್ಬೇಕಂತೇಳಿ ಈ ಸರ್ಕಾರ ಸಂಚು ರೂಪಿಸಿತ್ತು, ಇನ್ನೊಂದು ಕಡೆ ರಂಜಿತಾ ಮಲ್ಲಪ್ಪ ಬನ್ಸೋಡೆ ಉತ್ತರ ಕನ್ನಡ ದಲಿತ ಮಹಿಳೆ ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರದಲ್ಲಿ ರಫೀಕ್ ಎನ್ನುವ ಅಲ್ಪಸಂಖ್ಯಾತ ಗುಂಡ ಆ ಮಹಿಳೆಯನ್ನು ರಸ್ತೆಯಲ್ಲಿ ಬರ್ಬರ ಹತ್ಯೆ ಮಾಡಿದಲ್ಲ, ಇದಕ್ಕೆ ಸರ್ಕಾರ ಉತ್ತರ ಕೊಡಬೇಕು. ಮಾನ್ಯ ಮುಖ್ಯಮಂತ್ರಿಗಳು, ಗೃಹ ಸಚಿವರು ಉತ್ತರ ಕೊಡಬೇಕು. ಇನ್ನೊಂದು ಕಡೆ ಬೆಂಗಳೂರು ಜೆ ಜೆ ನಗರದಲ್ಲಿ ನಮ್ಮ ಹಿಂದೂ ಮಹಿಳೆಯರು ಮಾಲಾಧಾರಿಗಳು ಮಾಲಾಧಾರಿಗಳ ಮೇಲೆ ಕಲ್ತೂರಾಟ ಮಾಡಿದ್ದಾರೆ. ಸರ್ಕಾರ ನೆಪ ಮಾತ್ರಕ್ಕೆ ಮೂರು ಜನ ಯುವಕರು ಬಂಧಿಸಿದೆ, ಅಪ್ರಾಪ್ತ ಯುವಕರನ್ನ. ಇವತ್ತು ರಾಜ್ಯದಲ್ಲಿ ಕಾನೂನು ಸಂಪೂರ್ಣವಾಗಿ ಕುಸಿದು ಹೋಗಿದೆ. ಯಾವ ಭರತ್ ರೆಡ್ಡಿ ಎಸ್ ಪಿ ಅವರು ಉಚ್ಚಾಟನೆ ಮಾಡಿದ್ದಾನೆ, ನೀವು ಅಮಾನತು ಮಾಡಿದ್ರಿ. ಅದೇ ರೀತಿ ಎಸ್ ಪಿ ಇವರು ಆರ್ ಸಿ ಬಿ ಘಟನೆ ಆದಾಗ ಹನ್ನೊಂದು ಜನ ಯುವಕರು ಬಲಿಯಾದಾಗ ಪೊಲೀಸ್ ಅಧಿಕಾರಿ ತಾನೇ ಬಲಿ ಪಡೆದು.
ಶಾಸಕ
ಎಸ್ ಪಿ ನೀವು ಅಮಾನತಿಗೆ ಇಟ್ಟಲ್ಲ, ಅದೇ ರೀತಿ ಭರತ್ ರೆಡ್ಡಿನ ಉಚ್ಚಾಟನೆ ಮಾಡಬೇಕು, ಭರತ್ ರೆಡ್ಡಿ ಶಾಸಕ ಸ್ಥಾನದ ಉಚ್ಚಾಟನೆ ಮಾಡಬೇಕು, ಸಿ ಅನರ್ಹ ಮಾಡೋಕು.
ಅನರ್ಹ ಮಾಡೋದು.
ಸಿ ಐ ಡಿ ಮೇಲೆ ನಂಬಿಕೆ ವಿಶ್ವಾಸ ನಮಗಿಲ್ಲ, ಸಿ ಬಿ ಐಗೆ ವಹಿಸಬೇಕು. ಸಿ ಬಿ ಐಗೆ ವಹಿಸೋದ್ರ ಜೊತೆಗೆ ಭರತ್ ರೆಡ್ಡಿನ ತಕ್ಷಣ ಬಂಧಿಸ್ಬೇಕಂತೇಳಿ ನಾನು ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತೀನಿ.
ಆಮೇಲೆ ನಿನ್ನೆ ಎರಡು ಸಲ ಪೋಸ್ಟ್ ಮಾರ್ಟಮ್ ಮಾಡಿದ್ದಾರೆ.
ಆಮೇಲೆ ಇದ್ರ ಜೊತೆಗೆ ಮರಣೋತ್ತರ ಶವ ಪರೀಕ್ಷೆ ಎರಡು ಸರಿ ಯಾಕೆ ಮಾಡಿದ್ರಿ?
ಎರಡು ಸರಿ.
ಮರಣೋತ್ತರ ಶವ ಪರೀಕ್ಷೆ ಎರಡು ಬಾರಿ ಯಾಕೆ ಮಾಡಿರಿ? ಎಲ್ಲ ಒಂದು ಕಡೆ ಈ ಸರ್ಕಾರ ಮೇಲೆ ನಮಗೆ ನಂಬಿಕೆ ಇಲ್ಲ. ಸರ್ಕಾರ ಇವತ್ತು ಜನಾರ್ದನ ರೆಡ್ಡಿಯವನ್ನ ಈ ಕೇಸಲ್ಲಿ ಸಿಲುಕಿಸ್ಬೇಕಂತೇಳಿ ಸಂಚನ್ನು ರೂಪಿಸಿದೆ. ಇದನ್ನು ಸಾರಾಸಗಟೆ ನಾವು ಖಂಡಿಸ್ತೀವಿ ಅಂತೇಳಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತೀನಿ.
ಸರ್, ಇನ್ನೊಂದೆಡೆ ಇವತ್ತು.
ಸಿದ್ದರಾಮಯ್ಯನವರು ದೇವರಾಜ ಅರಸು ದಾಖಲೆಯನ್ನು, ದೇವರಾಜ ಅರಸು ಮುಖ್ಯಮಂತ್ರಿಗಳಾಗಿ ಏನು ದಾಖಲೆ ಮಾಡಿದ್ರು ಅದನ್ನು ಮುರಿತಾರೆ. ನಾವು ಸ್ವಾಗತ ಮಾಡ್ತೀವಿ ಹಿಂದುಳಿದ ಒಬ್ಬ ನಾಯಕರು. ಆದರೆ ಮಾನ್ಯ ಸಿದ್ದರಾಮಯ್ಯನವರೇ, ನಿಮ್ಮ ಸಾಧನೆ ಈ ರಾಜ್ಯ ಅಭಿವೃದ್ಧಿ ಆಯ್ತಾ? ಒಂದು ಕಡೆ ಹಿಂದೂ ಮಹಿಳೆಯರ ಮೇಲೆ ಅತ್ಯಾಚಾರ, ಹಿಂದೂ ಮಹಿಳೆಯರ ಸ್ನೇಹ ಸ್ನೇಹ ಹಿರೇಮಠ ಇರ್ಬೋದು, ರಂಜಿತ ಇರ್ಬೋದು, ನಿನ್ನ ಮಾಲಾಧಾರಿ ಮೇಲೆ ಕಲ್ತೂರಾಟ ಇರ್ಬೋದು, ಅಥವಾ ಭರತ್ ರೆಡ್ಡಿ ಅಟ್ಟಾಸನೆ ಮೆರೆದು ಜನಾರ್ದನ ರೆಡ್ಡಿ ಮನೆ ಮೇಲೆ ಕಲ್ತು ಒಬ್ಬ ರಾಜಶೇಖರ ಯುವಕ ಬಲಿ ಪಡೆದು ನಿಮ್ಮ ಸಾಧನೆ. ಜಮೀರ್ ಅಹಮದ್ ಇಪ್ಪತ್ತೈದು ಲಕ್ಷ ಕೊಟ್ಟರು. ನಾನು ಕೇಳ್ತೀನಿ ಜಮೀರ್ ಅಹಮದ್ಗೆ, ಓದು ಜೀವ ವಾಪಸ್ ಬರ್ತಾ ಜಮೀರ್ ಅಹಮದ್ರವರೇ? ಇಪ್ಪತ್ತೈದು ಲಕ್ಷ ಕೊಟ್ಟ ತಕ್ಷಣ ನಿಮ್ಮ ಕರ್ತವ್ಯ ಮುಗಿತಾ, ನಿಮ್ಮ ಜವಾಬ್ದಾರಿ ಮುಗಿತ? ಒಬ್ಬ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಯಾವ ರೀತಿ ತನಿಖೆ ಆಗ್ಬೇಕಾಯ್ತು? ತನಿಖೆ ಅಳ್ಳಾತಿ ಹೋಗೋದಕ್ಕೋಸ್ಕರ ಸಿ ಐ ಡಿ ತನಿಖೆ ಕೊಡಿದ್ದಾರೆ. ಇದೇ ನಿಮ್ಮ ಸಾಧನೆ ಅಂತ ಕೇಳೋಕ್ಕೆ ಇಚ್ಛೆಪಡ್ತೀನಿ.